Hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ಬಂದು ಏನಪ್ಪಾ ಅಂದ್ರೆ ಇನ್ನೊಂದು ಅಂದ್ರೆ ಮೊನ್ನೆ ನಾನು ವಿಡಿಯೋ ಹಾಕಿದ್ದೆ, ಕಷ್ಟ ಕಾಲದಲ್ಲಿ ನಮಗೆ ಸಹಾಯಕ್ಕೆ ಬರುದೇ ಇದು ಅಂತ ಅಂದ್ಬಿಟ್ಟು. ಇದಕ್ಕೆ ತುಂಬಾ ಜನ ರೆಸ್ಪಾಂಡ್ ಮಾಡಿದ್ದಾರೆ. ಅಂದ್ರೆ ಕೆಲವು ವಿಷಯಗಳು ಗೊತ್ತಿರಲಿಲ್ಲ, thank you so much ಅಂತ ತುಂಬಾ ಖುಷಿ ಆಯಿತು. ಸೊ ಅದರ ಬಗ್ಗೆನೇ ಸ್ವಲ್ಪ ವಿಡಿಯೋ ಅದರ ಬಗ್ಗೆನೇ ಮಾತಾಡೋಣ ಅಂತ ಅಂದ್ಕೊಂಡು ವಿಡಿಯೋವನ್ನ ಮಾಡ್ತಾ ಇದೀನಿ. ನಿಮ್ಮೆಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನ ಕೊನೆ ತನಕ ನೋಡಿ ಅಂತ ಕೇಳ್ಕೊತಾ ಇದೀನಿ. ನೀವೇನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಆ, ಏನು ದುಡ್ಡು ಪೇ ಮಾಡಬೇಕಾದ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಸೊ ಏನಪ್ಪಾ ಅಂತಂದ್ರೆ ಕಷ್ಟ ಕಾಲದಲ್ಲಿ ಹೌದು ನಮಗೆ ನಾವು ಕೈಕಾಲು ಸರಿ ಇದ್ದಾಗ, ನಾವು ದುಡಿತಾ ಇದ್ದಾಗ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ಅಥವಾ ನಮಗೆ ದುಡ್ಡು ಜಾಸ್ತಿ ಇದೆ ಅಥವಾ ದುಡ್ಡು ಬೇಕಾದಷ್ಟಿದೆ, ಆರೋಗ್ಯ ಚೆನ್ನಾಗಿದೆ ಅಂತ ಅಂದಾಗ ನಮ್ಗೆ ಯಾವ ಸಮಸ್ಯೆ ಕಾಣಿಸ್ಕೊಳ್ಳಲ್ಲ. ನಾವು ಬೇಕಾಬಿಟ್ಟಿ ಖರ್ಚು ಮಾಡ್ತೀವಿ, ಖುಷಿ ಮಾಡ್ತೀವಿ, ಎಂಜಾಯ್ ಪಡ್ತೀವಿ. ಅಂದ್ರೆ ಎಂಜಾಯ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ದುಡಿಬೇಕು, ಎಂಜಾಯ್ ಮಾಡಬೇಕು, ಹೌದು, ಅದು ಕೂಡ ವಿಷಯ ಹೌದು. ಆದ್ರೂ ಕೂಡ ಆ, ಎಲ್ಲ ದುಡಿದು ಇವಾಗ ಎಲ್ಲಾನು ಕೂಡ ಇದು ಎಂಜಾಯ್ ಮಾಡೋದಾಗಿರಬಹುದು ಅಥವಾ ಟ್ರಿಪ್ ಜಾಲಿ ಮಾಡೋದಾಗಿರಬಹುದು, ಇದನ್ನ ಎಲ್ಲಾನು ಕೂಡ ಮಾಡ್ತಾ ಹೋದ್ರೆ ಆ, ನಮಗೆ ವಯಸ್ಸಿರುವಾಗ ಗೊತ್ತಾಗೋದಿಲ್ಲ. ವಯಸ್ಸು ಹೋಗ್ತಾ ಅಂದ್ರೆ ಏಜ್ ಆಗ್ತಾ ಆಗ್ತಾ ನಮಗೆ ಗೊತ್ತಾಗುತ್ತೆ. ಆವಾಗ ಆ ನೋವು ಈ ನೋವು, ಹೆಲ್ತ್ ಇಶ್ಯೂಸ್ಗಳು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಆವಾಗ ನಮಗೆ ಅನ್ಸುತ್ತೆ, ನಾನು ಅವಾಗ ಇಷ್ಟು ಸೇವಿಂಗ್ಸ್ ಮಾಡಿರ್ತಿದ್ರೆ ಇವತ್ತು ನನ್ನ ಹತ್ರ ಅಟ್ಲೀಸ್ಟ್ ಇಷ್ಟು ದುಡ್ಡಾದ್ರೂ ಇರ್ತಿತ್ತು ಅನ್ನುವಂಥದ್ದು. ತುಂಬಾ ಜನರಿಗೆ ಇದು ಗೊತ್ತಿದೆ, ತುಂಬಾ ಜನರು ಮಾಡ್ತಾರೆ ಸೇವಿಂಗ್ಸ್ ಅಂತ ಮಾಡ್ತಾರೆ. ಬಟ್ ಕೆಲವು ಹಳ್ಳಿಯಲ್ಲಿರುವಂತಹ ಜನರಿಗೆ ಗೊತ್ತಿರೋದಿಲ್ಲ ಯಾವ ಥರ ಸೇವಿಂಗ್ಸ್ ಮಾಡಬೇಕು. ಅಥವಾ ಮನೆಯಲ್ಲಿ ಮಕ್ಕಳಿದ್ರೆ ಅಂದರೆ ನಾವು ನಾನು ಹೇಳಿದ ಹಾಗೆ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಮಾಡ್ಕೊಳ್ಳಿ ಅಂತ ಹೇಳಿದೆ. ಸೊ ಸುಕನ್ಯಾ ಸಮೃದ್ಧಿ ಯೋಜನೆ ತುಂಬಾ ಜನರಿಗೆ ಗೊತ್ತಿದೆ, ತುಂಬಾ ಜನರಿಗೆ ಗೊತ್ತಿಲ್ಲ, ಇನ್ನು ಕೆಲವರಿಗೆ ಗೊತ್ತಿಲ್ಲ. ಸುಕನ್ಯಾ ಸಮೃದ್ಧಿ ಯೋಜನೆ ಅಂದ್ರೆ ಮಕ್ಕಳು ಹುಟ್ಟಿದ ಆ, ಹುಟ್ಟಿದಾಗಿನಿಂದನೂ ಮಾಡ್ತಾರೆ ಅಥವಾ ಒಂದು ವರ್ಷ ಆದ್ಮೇಲೂ ಕೂಡ ಶುರು ಮಾಡ್ತಾರೆ. ಅದು ನೀವು ಇಷ್ಟೇ ಕಟ್ಟಬೇಕು ಅಂತ ಏನು ಆ ರೂಲ್ಸ್ ಇಲ್ಲ. ನೀವು ಒಂದ್ ಸಾವಿರನೂ ಕಟ್ಟಬಹುದು, ಎರಡ್ ಸಾವಿರನೂ ಕಟ್ಬೋದು. ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ತಿಂಗಳು ತಿಂಗಳು ನೀವು ಆ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಪೇ ಮಾಡ್ಬೋದು. ಇಲ್ಲಾಂದ್ರೆ ಆನ್ಲೈನ್ ಮುಖಾಂತರ ಕೂಡ ನೀವು ಹಾಕೊಬಹುದು, ದುಡ್ಡನ್ನು ಹಾಕಬೇಕು. ಫಸ್ಟ್ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ಆ ಖಾತೆಯನ್ನು ಓಪನ್ ಮಾಡ್ಕೊಳ್ಬೇಕು. ಹೆಣ್ಮಕ್ಳಿಗೆ ಮಾತ್ರ ಇದು. ಸೊ ಹಾಗಾಗಿ ಅವರಿಗೆ ಹದಿನೆಂಟು ವರ್ಷ ಆದಮೇಲೆ ಅದಕ್ಕೆ ಒಂದಿಷ್ಟು ಇಂಟ್ರೆಸ್ಟ್ ಸೇರಿ ನೀವು ಎಷ್ಟು ಕಟ್ಟಿರ್ತೀರಾ ಇದಕ್ಕೆ ಒಂದು ಇಂಟ್ರೆಸ್ಟ್ ಸೇರಿ ನಿಮಗೆ ಆವಾಗ ಆ ಮಗುವಿನ ವಯಸ್ಸಿಗೆ ಆ ಒಂದು ಹದಿನೆಂಟು ವರ್ಷಕ್ಕೆ ಬಂದಾಗ ಆ ಒಂದು ದುಡ್ಡು ಸಿಗುತ್ತೆ ನಿಮಗೆ. ಅಲ್ಲೂ ಕೂಡ ಸೇವಿಂಗ್ ಆಯಿತು. ನಿಮಗೆ ಅಷ್ಟು ದುಡ್ಡನ್ನು ಖಂಡಿತವಾಗ್ಲೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ಥರ ಈ ಸುಕನ್ಯಾ ಸಮೃದ್ಧಿ ಯೋಜನೆ ಅನ್ನೋಂಥದ್ದು ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಆರ್ ಡಿ ರೆಕರಿಂಗ್ ಡೆಪಾಸಿಟ್ ಅನ್ನೋಂಥದ್ದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇದೆ. ಇದನ್ನ ಕೂಡ ನೀವು ಮಾಡಿಸ್ಕೊಳ್ಳಿ. ಇದನ್ನ ಕೂಡ ನೀವು ಒಂದ್ ಸಾವಿರ ರೂಪಾಯಿ ಅಥವಾ ಎರಡ್ ಸಾವಿರ ರೂಪಾಯಿ ನಿಮ್ಮ ಕೈಯಲ್ಲಿ ಎಷ್ಟಿದೆ ಅಷ್ಟನ್ನ ಹಾಕೊಂಡು ಆರ್ ಡಿ ಅನ್ನುವಂಥದ್ದು ಅದನ್ನ ಕೂಡ ಅಷ್ಟೇ ಇಷ್ಟು ವರ್ಷಕ್ಕೆ, ಒಂದು ವರ್ಷಕ್ಕೋ ಎರಡು ವರ್ಷಕ್ಕೋ ನೀವು ಅದನ್ನ ಮಾಡ್ಕೊಳ್ಳಿ. ಇದು ಕೂಡ ತುಂಬಾನೇ ನಿಮ್ಗೆ ಉಪಯೋಗ ಆಗುತ್ತೆ. ಯಾಕಂದ್ರೆ ನಾವು ದುಡ್ಡು ಎಷ್ಟು ದುಡಿದ್ರು ಕೂಡ ಕೈಯಲ್ಲಿ ನಿಲ್ಲೋದೇ ಇಲ್ಲ, ಅದು ಇದು ಅಂತ ಖರ್ಚಾಗ್ತಾನೆ ಇರುತ್ತೆ. ಅಟ್ಲೀಸ್ಟ್ ಒಂದ್ ಕಡೆ ಸೇವಿಂಗ್ಸ್ ಅನ್ನೋಂಥದ್ದು ಇದ್ರೆ ನಮಗೆ ವಯಸ್ಸಾಗ್ತಾ ಆಗ್ತಾ ಗೊತ್ತಾಗತ್ತೆ, ಅಂದ್ರೆ ಅಟ್ಲೀಸ್ಟ್ ಇಷ್ಟು ದುಡ್ಡಾದ್ರೂ ಇದೆ ಅಂತ. ನಾವು ಯಾರಿಗೆ ಎಷ್ಟೇ ಹೆಲ್ಪ್ ಮಾಡಿರಬಹುದು, ಯಾರಿಗೆ ಆ, ಹಣದ ಸಹಾಯ ಮಾಡಿರಬಹುದು ಅಥವಾ ಇನ್ನೇನೋ ಮಾಡಿರಬಹುದು, ಬಟ್ ನಮಗೆ ವಯಸ್ಸಾಗ್ತಾ ಇದೆ, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಶಕ್ತಿ ಇಲ್ಲ ಅಂತ ಅಂದಾಗ ಯಾರು ಕೂಡ ಬರಲ್ಲ. ಬಟ್ ಕೆಲವರು ಬರ್ತಾರೆ, ಆ, ಮಾನವೀಯತೆ ಇದ್ದವರು. ಬಟ್ ನಮ್ಮ ಸುತ್ತಮುತ್ತ ನೋಡ್ಕೊಂಡಿದ್ದವರು ಖಂಡಿತವಾಗ್ಲೂ ನಮಗೆ ಹೆಲ್ಪಿಗೆ ಬರಲ್ಲ. ಯಾಕಂದ್ರೆ ಅವನಿಗೆ ದುಡ್ಡು ಕೊಡಬೇಕಾಗತ್ತೆ ಅಥವಾ ಇವನಿಗೆ ಇನ್ನು ಹೆಲ್ಪ್ ಮಾಡಬೇಕಾಗತ್ತೆ, ಇನ್ನೆಷ್ಟು ಖರ್ಚಾಗುತ್ತೋ ಅನ್ನೋ ತಲೆಯಲ್ಲಿ ಅವ್ರಿಗಿರುತ್ತೆ. ಸ್ವಂತ ಸಂಬಂಧಿಕ ಸಂಬಂಧಿಕರೇ ಹಾಗೆ ಮಾಡ್ತಾರೆ. ಅದಕ್ಕೆ ಹೇಳಿದ್ದು ಈ ಥರದ ಒಂದು ಸೇವೆಗಳನ್ನ ನೀವು ಪಡ್ಕೋಬಹುದು. ಅಂದ್ರೆ ಆರ್ ಡಿ ಮಾಡೋ ಮುಖಾಂತರ ಆಗಿರಬಹುದು, ಸುಕನ್ಯಾ ಸಮೃದ್ಧಿ ಯೋಜನೆ ಇದೆ, ಆಮೇಲೆ ಮ್ಯೂಚುವಲ್ ಫಂಡ್ ಅನ್ನುವಂಥದ್ದು ಕೂಡ ಇದೆ. ಸೊ ಮ್ಯೂಚುವಲ್ ಫಂಡ್ ಕೂಡ ಅಷ್ಟೇ ತುಂಬಾನೇ ಒಳ್ಳೇದು. ಅಂದ್ರೆ ನಿಮ್ಮ ಹತ್ರ ಎಷ್ಟಿದೆ, ಒಂದು ಐದು ಸಾವಿರ ಮ್ಯೂಚುವಲ್ ಫಂಡ್ಗೆ ಹಾಕ್ತಾ ಇದ್ದೀರಾ, ಅಥವಾ ಇದನ್ನ ಕೂಡ ನಿಮ್ಮ ಹತ್ರ ಎಷ್ಟಿದೆ ಅಷ್ಟನ್ನ ನೀವು ಮ್ಯೂಚುವಲ್ ಫಂಡ್ಗೂ ಕೂಡ ಹಾಕೊಬೋದು. ಅದು ಕೂಡ ಒಂದು ಒಳ್ಳೆಯ ಒಂದು ಸೇವಿಂಗ್ಸ್ ಒಂದು ದಾರಿ ಅಂತಾನೆ ಹೇಳ್ಬೋದು, ಉಳಿತಾಯಕ್ಕೆ ಒಂದು ದಾರಿ ಅಂತಾನೆ ಹೇಳ್ಬಹುದು. ಹಾಗೇನೆ ಇನ್ನೊಂದೇನಂದ್ರೆ ನಿಮ್ಮ ಹತ್ರ ದುಡ್ಡಿದೆ ಅಂದ್ರೆ ನೀವು ಅದನ್ನ ಫಿಕ್ಸ್ಡ್ ಡೆಪಾಸಿಟ್ ಕೂಡ ಮಾಡಬಹುದು. ಯಾಕಂದ್ರೆ ಅಕೌಂಟಲ್ಲಿ ಇಟ್ಬಿಟ್ರೆ ನಿಮ್ಗೆ ಇಂಟ್ರೆಸ್ಟ್ ಕಡಿಮೆ ಬರುತ್ತೆ ಅಂದಾಗ ಬೇರೆ ಯಾವ್ದಾದ್ರು ಬ್ಯಾಂಕಲ್ಲಿ ಒಳ್ಳೆ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಕೊಡ್ತಾ ಇದಾರೆ ಅಂದ್ರೆ ನೀವು ಒಂದು ವರ್ಷಕ್ಕೋ ಎರಡು ವರ್ಷಕ್ಕೋ ಡೆಪಾಸಿಟ್ ಮಾಡ್ಕೊಬೋದು. ಅಂದ್ರೆ F X fixed F D ಮಾಡ್ಕೊಬೋದು, ಅಂದ್ರೆ ಫಿಕ್ಸ್ಡ್ ಡೆಪಾಸಿಟ್ ತರ ನೀವು ಮಾಡ್ಕೊಬಹುದು. ಅದರಿಂದ ನಿಮಗೆ ಒಂದಿಷ್ಟು ಇಂಟ್ರೆಸ್ಟ್ ಕೂಡ ಬರುತ್ತೆ, ಇಂಟ್ರೆಸ್ಟ್ ಕೂಡ ಆ್ಯಡ್ ಆಗುತ್ತೆ. ಕೆಲವು ಕಡೆ ಪರ್ಸೆಂಟ್ ಜಾಸ್ತಿ ಇರುತ್ತೆ, ಇಂಟ್ರೆಸ್ಟ್ ಬಡ್ಡಿ ಜಾಸ್ತಿ ಇರುತ್ತೆ, ಕೆಲವು ಕಡೆ ಕಡಿಮೆ ಇರುತ್ತೆ. ನೋಡ್ಕೊಂಡು ನೀವು ಈ ಥರನೂ ಮಾಡ್ಕೊಬೋದು. ಅಂದರೆ ನನ್ನ ಹತ್ರ ಎರಡು ಲಕ್ಷ ಇದೆ, ಮೂರು ಲಕ್ಷ ಸೇವಿಂಗ್ಸ್ ಇದೆ ಅಂದಾಗ ನೀವು ಫಿಕ್ಸ್ಡ್ ಡೆಪಾಸಿಟ್ ಕೂಡ ಹಾಕೊಬೋದು. ಇದರಿಂದ ನಿಮಗೆ ಅದರಲ್ಲೂ ಕೂಡ ಲಾಭ ಸಿಗುತ್ತೆ, ಅಂದರೆ ನಿಮಗೆ ಇಂಟ್ರೆಸ್ಟ್ ಬರುತ್ತೆ, ಅಂದರೆ ಬಡ್ಡಿ ಅಂತ ಹೇಳ್ಬೋದು, ಬಡ್ಡಿ ಸಿಗುತ್ತೆ ನಿಮಗೆ. ಕೆಲವು ಬ್ಯಾಂಕ್ಗಳಲ್ಲಿ ಏನು ಹೇಳ್ತಾರೆ, ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಇದೆ, ಇಷ್ಟು ಪರ್ಸೆಂಟ್ ಕಡಿಮೆ ಇದೆ ಅಂದಾಗ ಸ್ವಲ್ಪ ಕಡಿಮೆ ಬರ್ಬೋದು. ಕೆಲವು ಬ್ಯಾಂಕ್ಗಳಲ್ಲಿ ಎಂಟು ಪರ್ಸೆಂಟ್ ಏನೋ ಸ್ವಲ್ಪ ಸ್ವಲ್ಪ ಹೈಕ್ ಇರುತ್ತೆ, ಜಾಸ್ತಿ ಇರುತ್ತೆ. ನೀವು ಅದನ್ನು ನೋಡಿಕೊಂಡು ಕೂಡ ಮಾಡ್ಕೋಬಹುದು. ಹಾಗೆಯೇ ನೀವು ಕೆಲಸ ಮಾಡ್ತಾ ಇದ್ದಾಗ ಇವಾಗ ಒಂದು ತಿಂಗಳಿಗೆ ಒಂದು ಮೂವತ್ತು ಸಾವಿರ ದುಡಿತಾ ಇದ್ದೀರಾ ಅಂದರೆ ಒಂದು ಎರಡು ಸಾವಿರ ಅಥವಾ ಒಂದು ಸಾವಿರನಾದರೂ ತೆಗೆದು ಬೇರೆ ಅಕೌಂಟಿಗೆ ಹಾಕೊಳ್ಳಿ. ಆ ಅಕೌಂಟಲ್ಲಿ ಇವಾಗ ಹೇಗಾಗಿದೆ ಅಂದರೆ ನಮ್ಮ ಅಕೌಂಟಲ್ಲಿ ಇದ್ದರೆ ಫೋನ್ಪೇ, ಗೂಗಲ್ ಪೇ ಎಲ್ಲ ಬಂದುಬಿಟ್ಟು ಅಕೌಂಟಲ್ಲಿ ದುಡ್ಡೇ ಇರಲ್ಲ. ಯಾಕಂದರೆ ಎಲ್ಲ ಕಡೆ ಹೋಗಿ ಸ್ಕ್ಯಾನಿಂಗ್ ಮಾಡ್ತಾ ಇರುವಂಥದ್ದು, ಸ್ಕ್ಯಾನ್ ಸ್ಕ್ಯಾನ್ ಮಾಡಿ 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 ಏನಾಗಿದೆ ಈ ಥರ ಆಗ್ತಾ ಇರುತ್ತೆ ಅಕೌಂಟಲ್ಲಿ ಇದ್ದರೆ. ಆವಾಗ ಏನು ಮಾಡಬೇಕು, ಫಿಕ್ಸ್ಡ್ ಡೆಪಾಸಿಟ್ ಅಥವಾ ನಾವು ಬೇರೆ ಬ್ಯಾಂಕ್ ತೆಗಿಯೋಕ್ಕೆ ಆಗಬಾರ್ದು. ಆ ಥರ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಈ ಥರ ನಾವು ಮಾಡ್ಕೊಳ್ಬೇಕು. ಇದೆಲ್ಲ ದಾರಿಗಳನ್ನು ನಾವು ಹುಡ್ಕೊಂಡ್ರೆ ಮಾತ್ರ. ಅದು ಬಿಟ್ಟು ನಮಗೆ ಒಬ್ರು ಹೆಲ್ಪ್ ಮಾಡ್ತಾರೆ, ಅವ್ರು ಹೆಲ್ಪ್ ಮಾಡ್ತಾರೆ, ಇವ್ರು ಹೆಲ್ಪ್ ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ಕೂಡ ಅದು ತಪ್ಪು. ನಮ್ಮ ಕೈಕಾಲು ಸರಿ ಇದೆ, ನಮ್ಮ ನಮಗೆ ದುಡಿಯೋ ಶಕ್ತಿ ಇದೆ ಅನ್ನೋ ತನಕ ಮಾತ್ರ ಎಲ್ಲರೂ ನಮ್ಮ ಹಿಂದೆ ಇರ್ತಾರೆ. ನಮ್ಮ ಹತ್ರ ದುಡ್ಡಿಲ್ಲ, ದುಡಿಯೋ ಶಕ್ತಿ ಇಲ್ಲ ಅಂತ ಅಂದಾಗ ಅವಾಗ ಗೊತ್ತಾಗುತ್ತೆ ಯಾರು ನಿಜವಾದ ಸಂಬಂಧಿಕರು, ಯಾರು ನಮ್ಮವರು ಅನ್ನುವಂಥದ್ದು ನಮಗೆ ಅವಾಗ ಗೊತ್ತಾಗುವಂಥದ್ದು. ಅಂದರೆ ನಾವು ಚೆನ್ನಾಗಿದ್ದಾಗ ಎಲ್ಲರೂ ಚೆನ್ನಾಗಿರ್ತಾರೆ, ಎಲ್ಲರೂ ಚೆನ್ನಾಗಿ ಬರ್ತಾರೆ, ನಗ್ನಗ್ತಾ ಮಾತಾಡ್ತಾರೆ, ಎಲ್ಲನೂ ಕೂಡ ಮಾಡ್ತಾರೆ. ಅದೇ ಕೊನೆಯ ಕ್ಷಣದಲ್ಲಿ ಏನೂ ಕೂಡ್ತಾ ಇಲ್ಲ, ನಮ್ಮ ಕೈಯಲ್ಲಿ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಹೆಲ್ಪ್ ಬೇಕು, ಸಹಾಯ ಬೇಕು ಅಂತ ನಾವು ಹೋದಾಗ ಅವಾಗ ಗೊತ್ತಾಗುತ್ತೆ ನಿಜವಾದ ಬಣ್ಣ. ಎಲ್ಲರದು ಕೂಡ ಅಷ್ಟೇ. ಯಾರು ಕೆಲವರು ಚೆನ್ನಾಗಿರ್ತಾರೆ, ಕೆಲವರಿಗೆ ಮಾನವೀಯತೆ ಅನ್ನುವಂಥದ್ದು ಇರುತ್ತೆ. ಬಟ್ ಕೆಲವ್ರಿಗೆ ಏನಿರುತ್ತೆ ಅಂತ ಅಂದರೆ ಚೆನ್ನಾಗಿದ್ದಾಗ ಮಾತ್ರ ಅವ್ರನ್ನ ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗಿ ಅವ್ರ ಜೊತೆ ಕಾಲ ಕಳೆದು ಅವರ ಹಣದಲ್ಲಿ ಅವ್ರು ಮಾಡಿರೋಂಥ ಅವ್ರು ಸಂಪಾದನೆ ಮಾಡಿರುವ ಹಣದಲ್ಲಿ ಖುಷಿ ಪಟ್ಟು ಎಂಜಾಯ್ ಮಾಡ್ಕೊಂಡು ತಿಂದ್ಕೊಂಡು ಹೋಗಿರ್ತಾರಲ್ವ, ಅವರು ಖಂಡಿತವಾಗ್ಲೂ ಕೊನೆ ಇದರಲ್ಲಿ ಮೂಮೆಂಟಲ್ಲಿ ಅಥವಾ ಏನು ನಮ್ಮ ಕೈಲಿ ಆಗ್ತಾ ಇಲ್ಲ ಅಂದಾಗ ಯಾರು ಬರೋದೇ ಇಲ್ಲ. ನಮಗೆ ಆಗೋದು ಇವಾಗ ನಮಗೆ ಆಗೋದು ನಮ್ಮವ್ರೆ ಅಂದರೆ ನಮ್ಮ ಹೆಂಡತಿ ಆಗಿರ್ಬೋದು, ಗಂಡಂದ್ರ ಆಗಿರ್ಬೋದು, ಇಷ್ಟೇ ಇಷ್ಟೇ ಆಗುತ್ತೆ. ಆಮೇಲೆ ಫ್ಯಾಮಿಲಿ ಸಪೋರ್ಟ್ ಇದ್ದವರು, ಕೆಲವರಿಗೆ ಸಪೋರ್ಟ್ ಅದು ಕೂಡ ಇರೋದಿಲ್ಲ. ಪಾಪ ಲವ್ ಮ್ಯಾರೇಜ್ ಮಾಡ್ಕೊಂಡೆಲ್ಲ ಬಂದಿರೋರಿಗೆ ಅಪ್ಪ ಅಮ್ಮ ಯಾರು ಸಪೋರ್ಟ್ ಇರೋದಿಲ್ಲ. ಅಂಥವ್ರು ಅಂಥವ್ರಿಗೆ ನನಗೆ ಅಂಥವ್ರು ಇವಾಗೆಲ್ಲ ಕೂಡ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇದೆ ಯಾವ ರೀತಿ ಸೇವಿಂಗ್ ಮಾಡ್ಕೊಬೇಕು, ಯಾವ್ಯಾವ್ದನ್ನ ಮಾಡ್ಕೊಬೇಕು. ಆರ್ ಡಿ ಆಗಿರಬಹುದು ಅಥವಾ ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರ್ಬೋದು ಅಥವಾ ಹೆಲ್ತ್ ಕಾರ್ಡ್ಗಳಾಗಿರ್ಬೋದು. ಹೆಲ್ತ್ ಕಾರ್ಡ್ ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಮನುಷ್ಯನಿಗೆ ಯಾವಾಗ ಏನು ಆಗುತ್ತೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಸಡನ್ನಾಗಿ ಏನೋ ಕಾಲು ಉಳುಕಿತು ಅಥವಾ ಇನ್ನೇನೋ ಆಕ್ಸಿಡೆಂಟ್ ಆಯಿತು, ಇನ್ನೇನೋ ಆಯಿತು, ಬಟ್ ಏನು ಮಾಡ್ತೀರಾ, ಐದಾರು ಲಕ್ಷ ಸಡನ್ನಾಗಿ ಹೊಂದಿಸ್ಬೇಕು ಅಂದರೆ ಇಂಪಾಸಿಬಲ್. ಅದೇ ನಿಮಗೆ ಇನ್ಶೂರೆನ್ಸ್ ಇದೆ ಅಥವಾ ಹೆಲ್ತ್ ಕಾರ್ಡ್ ಇದೆ ಅಂದಾಗ ಅಟ್ಲೀಸ್ಟ್ ಸ್ವಲ್ಪನಾದರೂ ಅದನ್ನು ನೀವು ಬಳಸ್ಕೊಬೋದು. ಸ್ವಲ್ಪ ಅದು ಇನ್ಶೂರೆನ್ಸ್ ಇದೆ ನಿಮಗೆ ಕ್ಲೇಮ್ ಮಾಡ್ಕೊಬಹುದು. ಆವಾಗ ನಿಮಗೆ ಸ್ವಲ್ಪ ಬರ್ಡನ್ ಕಡಿಮೆ ಆಗುತ್ತೆ. ಒಂದೇ ಲಕ್ಷ ಒಂದೇ ಸಲ ನಮಗೆ ಆರು ಲಕ್ಷ ಹತ್ತು ಲಕ್ಷ ಎಲ್ಲ ಪೇ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ನಿಮಗೆ ಯೂಸ್ ಆಗುತ್ತೋ ಇಲ್ವೋ, ಹೆಲ್ತ್ ಕಾರ್ಡ್ ಆಗಿರಬಹುದು ಅಥವಾ ಹೆಲ್ತ್ ಇನ್ಶೂರೆನ್ಸ್ ಆಗಿರಬಹುದು, ಅದೆಲ್ಲ ಯೂಸ್ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ನೀವು ಅದನ್ನು ಬ್ಯಾಕಪ್ ಆಗಿ ಮಾಡಿಕೊಂಡು ಇಟ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಮುಂದೊಂದು ದಿನ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾಕಂದರೆ ಮನುಷ್ಯನ ಆರೋಗ್ಯ ಇವಾಗ ಹಾಗೆ ಇದೆ. ಸೊ ಹೇಳೋದಕ್ಕಾಗಲ್ಲ ಯಾರಿಗೆ ಏನಾಗುತ್ತೆ ಅಂತ. ಆಕ್ಸಿಡೆಂಟ್ ಆಗಿರ್ಬೋದು, ಇವಾಗ ನಾವು ನೋಡ್ತಾ ಇದ್ರೆ ನಿಮಗೆ ಗೊತ್ತಿರುತ್ತೆ, ದಿನನಿತ್ಯ ನಾವು ನೋಡ್ತಾನೆ ಇರ್ತೀವಿ ಏನೆಲ್ಲ ಆಗ್ತಾ ಇದೆ ಅನ್ನುವಂಥದ್ದು. ಕೆಲವರು ದುಡ್ಡಿಗಾಗಿ ಕೈ ಚಾಚೋದು ನೋಡಿದ್ರೆ ಪಾಪ ನೋವಾಗತ್ತೆ, ಬೇಜಾರಾಗತ್ತೆ. ಕೆಲವ್ರ ಹತ್ರ, ಬಡವ್ರ ಹತ್ರ ಆ ಥರ ಇವಾಗ ಅವರಿಗೆಲ್ಲ ಆಯುಷ್ಮಾನ್ ಕಾರ್ಡ್ ಆಗಿರ್ಬಹುದು, ಯಶಸ್ವಿನಿ ಆಗಿರ್ಬೋದು, ಎಲ್ಲನೂ ಕೂಡ ಇದೆ. ಅದನ್ನು ಮಾಡದೇ ಇರುವವರು ದಯವಿಟ್ಟು ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.